ಆತ್ಮೀಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಇವತ್ತಿನ ದಿನ ನಾನು ಕೃಷ್ಣೇಗೌಡನ ಆಣೆ ಎಂಬ ದೀರ್ಘ ಗದ್ಯದಲ್ಲಿ ಬರುವಂತಹ ಕೆಲವೊಂದಷ್ಟು ಹಾಟ್ಸ್ ಪ್ರಶ್ನೆಗಳನ್ನು ಇವತ್ತು ನಾನು ಚರ್ಚೆ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಈ ಕೃಷ್ಣೇಗೌಡನ ಆಣೆ ಎಂಬ ದೀರ್ಘಗದ್ಯದಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಹಾಟ್ಸ್ ಪ್ರಶ್ನೆಗಳು ಬರುವುದರಿಂದ ನಾನು ಇದನ್ನು ಭಾಗ ಒಂದು, ಭಾಗ ಎರಡು, ಭಾಗ ಮೂರು ಅಂತೇಳಿ ಮೂರು ವಿಡಿಯೋಗಳನ್ನು ನಾನು ಮಾಡ್ತಾಯಿದ್ದೀನಿ. ಏಕೆಂದರೆ ಒಂದೇ ವಿಡಿಯೋದಲ್ಲಿ ಅದನ್ನೇ ತೋರ್ಸೋಕ್ಕಾಗೋದಿಲ್ಲ. ಅದಕ್ಕೋಸ್ಕರವಾಗಿ ತಾವು ಮೂರು ವಿಡಿಯೋಗಳನ್ನು ನೋಡಬೇಕು. ಇಲ್ಲಿ ಮೊದಲನೇ ಪ್ರಶ್ನೆ ಏನು ಅಂತಂದರೆ, ತಮಗೆ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಮಠದ ಜಗದ್ಗುರುಗಳನ್ನು ಜನರು ತಮ್ಮ ಹೆಗಲ ಮೇಲೆ ಹೊರತೊಡಗಿದ್ದರಿಂದ ಆಣೆಗೆ ಜಗದ್ಗುರುಗಳನ್ನು ಹೊರುವ ಕೆಲಸ ತಪ್ಪಿಹೋಯಿತು. ಹೀಗಾಗಿ ನಿರುಪಯುಕ್ತವೆನಿಸಿದ ಈ ಆಣೆಯನ್ನು, ಅದಕ್ಕಿಂತ ಮುಖ್ಯವಾಗಿ ಅದರ ಮಾವುತನನ್ನು ಹೊರಹಾಕಿ ಕೈ ತೊಳೆದುಕೊಳ್ಳಲು ಮಠದವರು ಹವಣಿಸುತ್ತಿದ್ದರು. ಈ ಥರನಾಗಿರ್ತಕ್ಕಂಥ ಒಂದು ಈ ಪ್ಯಾರಾಗ್ರಾಫನ್ನು ಕೊಟ್ಟ ಇಲ್ಲಿ ಕೆಳಗಡೆ ಪ್ರಶ್ನೆ ಕೇಳಿದ್ದಾರೆ ನೋಡಿ. ಎಂಬ ಮಾತುಗಳು ನೋಡ್ರಿ ಸೂಚಿಸುವುದು ಈ ಮೇಲೆ ಇರ್ತಕ್ಕಂತಹ ಈ ಒಂದು ಸಾಲುಗಳಲ್ಲಿ ಬರ್ತಕ್ಕಂತಹ ಇಲ್ಲಿ ಯಾವ ಮಾತುಗಳು ಇಲ್ಲಿ ಕೆಳಗಡೆ ಅಂದರೆ ಉತ್ತರ ಸರಿ ಆಗ್ತಾವು ಅನ್ನೋದ್ರ ಕುರಿತು ಇಲ್ಲಿ ಅವರು ಉತ್ತರವನ್ನು ಕೊಟ್ಟಿದ್ದಾರೆ ನಾಲ್ಕು, ತಾವು ನೋಡ್ಬೋದು. ಇಲ್ಲಿ ಒಂದನೇ ಆಪ್ಷನ್ ನೋಡ್ರಿ, ಆನೆಯ ಕಾರಣಕ್ಕೆ ಮಾವುತನನ್ನು ಸೇರಿಸಿ ಹೊರಹಾಕುವುದು. ಆಮೇಲೆ ಎರಡನೇದು, ಮಾವುತನ ಕಾರಣಕ್ಕೆ ಆನೆಯನ್ನು ಸೇರಿಸಿ ಹೊರಹಾಕುವುದು. ಆಮೇಲೆ ಮೂರನೇ ಆಪ್ಷನ್ನ, ಆನೆ ಮಾವುತ ಇಬ್ಬರ ಕಾರಣಕ್ಕೂ ಅವರನ್ನು ಹೊರಹಾಕುವುದು. ಆಮೇಲೆ ನಾಲ್ಕನೇ ಆಪ್ಷನ್ ನೋಡ್ರಿ, ಜಗದ್ಗುರುಗಳು ಆನೆಯ ಮೇಲಿನ ಅಡ್ಡಪಲ್ಲಕ್ಕಿ ಉತ್ಸವದಿಂದ ವಿಮುಖರಾದ ಕಾರಣಕ್ಕೆ ಅವರನ್ನು ಹೊರಹಾಕುವುದು. ಇಲ್ಲಿ ಈ ಒಂದು ನೀವು ಸಾಲುಗಳನ್ನು ಹೊಳ್ಳೊಳ್ಳೆ ಓದಿಕೊಂಡಾಗ ಇದು ತಮಗೆ ಅರ್ಥ ಆಗ್ತದೆ. ನೋಡ್ರಿ, ಮಠದ ಜಗದ್ಗುರುಗಳನ್ನು ಜನರು ತಮ್ಮ ಹೆಗಲ ಮೇಲೆ ಹೊರತೊಡಗಿದ್ದರಿಂದ ಆಣೆಗೆ ಜಗದ್ಗುರುಗಳನ್ನು ಹೊರುವ ಕೆಲಸ ತಪ್ಪಿ ಹೋಯಿತು. ಇದು ಆಪ್ಷನ್ ಇದೆ ನೋಡ್ರಿ ಇಲ್ಲಿ, ಹೌದಾ? ಇದು ಬರೀ ಒಂದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಆನ್ಸರ್ ಇದು. ಆದರೆ ಇಲ್ಲಿ ಆಣೆ ಮತ್ತು ಮಾವುತನನ್ನು ಇಬ್ಬರನ್ನೂ ಕೂಡ ಹೊರಗೆ ಹಾಕ್ತಾರೆ. ಅದಕ್ಕೆ ಏನು ಕಾರಣ ಅನ್ನೋದನ್ನು ಕೇಳಿದ್ದಾರೆ ಇಲ್ಲಿ ಪ್ರಶ್ನೆಯನ್ನು. ಏನು ಕಾರಣ? ಇಲ್ಲಿ ಮುಖ್ಯವಾಗಿ ಆಣೆ ಕಾರಣನೋ, ಹೌದಾ, ಅಥವಾ ಮಾವುತ ಕಾರಣನೋ, ಅಥವಾ ಇಬ್ಬರೂ ಕಾರಣನೋ ಅನ್ನೋದನ್ನು ಇಲ್ಲಿ ಈ ಒಂದು ವಾಕ್ಯಗಳಲ್ಲಿ ಅವರು ಹೇಳಿದ್ದಾರೆ. ಅದಕ್ಕೆ ನೀವು ಏನು ಮಾಡಬೇಕು ಅಂತಂದ್ರೆ, ಈ ವಾಕ್ಯದಲ್ಲಿ ಮಠದ ಜಗದ್ಗುರುಗಳನ್ನು ಜನರು ತಮ್ಮ ಹೆಗಲ ಮೇಲೆ ಹೊರತೊಡಗಿದ್ದರಿಂದ ಆನೆಗೆ ಜಗದ್ಗುರುಗಳನ್ನು ಹೊರುವ ಕೆಲಸ ತಪ್ಪಿ ಹೋಯಿತು. ಇದು ಒಂದು ಕಾರಣದಿಂದ. ಆಮೇಲೆ ಹೀಗಾಗಿ ನಿರುಪಯುಕ್ತವೆನಿಸಿದ ಈ ಆನೆಯನ್ನು, ಅದಕ್ಕಿಂತ ಮುಖ್ಯವಾಗಿ ಅದರ ಮಾವುತನನ್ನು ಹೊರಹಾಕಿ ಕೈ ತೊಳೆದುಕೊಳ್ಳಲು ಮಠದವರು ಹವಣಿಸುತ್ತಿದ್ದರು. ಇಲ್ಲಿ ನೋಡ್ರಿ, ಆಪ್ಷನ್ ಕೊಟ್ಟಿದ್ದಾರೆ, ಆನೆಯ ಕಾರಣಕ್ಕೆ ಮಾವುತನನ್ನು ಸೇರಿಸಿ ಹೊರಹಾಕುವುದು. ಇಲ್ಲಿ ಬರೀ ಆನೆಯ ಕಾರಣಕ್ಕೋಸ್ಕರವಾಗಿ ಮಾವುತನನ್ನು ಸೇರಿಸಿ ಹೊರಹಾಕುವುದು ಅಂತ ಕೇಳಿದ್ದಾರೆ, ಹೌದಾ? ಇದು ಸರಿ ಆಗ್ತದೆ ನೋಡ್ರಿ. ಆಮೇಲೆ ಇಲ್ಲಿ ಮಾವುತನ ಕಾರಣಕ್ಕೆ ಆನೆಯನ್ನು ಸೇರಿಸಿ ಹೊರಹಾಕುವುದು, ಹೌದಾ? ಇದನ್ನು ನೋಡಿ. ಆಮೇಲೆ ಆನೆ ಮಾವುತ ಇಬ್ಬರ ಕಾರಣಕ್ಕೂ ಅವರನ್ನು ಹೊರಹಾಕುವುದು. ಆಮೇಲೆ ಜಗದ್ಗುರುಗಳು ಆನೆಯ ಮೇಲಿನ ಅಡ್ಡಪಲ್ಲಕ್ಕಿ ಉತ್ಸವದಿಂದ ವಿಮುಖರಾದ ಕಾರಣಕ್ಕೆ ಅವರನ್ನು ಹೊರಹಾಕುವುದು. ಇಲ್ಲಿ ಒಂದೊಂದು ಕಾರಣಗಳಿದಾವೆ. ಒಂದು ಒಂದನೇ ಆಪ್ಷನ್ದಲ್ಲಿ, ಎರಡನೇ ಆಪ್ಷನ್ದಲ್ಲಿ, ಆಮೇಲೆ ನಾಲ್ಕನೇ ಆಪ್ಷನ್ದಲ್ಲಿ ಬರೀ ಒಂದೊಂದು ಕಾರಣಗಳಿದಾವೆ, ಹೌದಾ? ಆದರೆ ಮೂರನೇ ಆಪ್ಷನ್ದಲ್ಲಿ ಆನೆ ಮತ್ತು ಮಾವುತ ಇಬ್ಬರ ಕಾರಣಕ್ಕೂ ಅವರನ್ನು ಹೊರಹಾಕುವುದು. ಇಲ್ಲಿ ತಮಗೆ ಗೊತ್ತಿದೆ, ಆನೆ ನಿಷ್ಪ್ರಯೋಜಕವಾಯಿತು. ಏಕಂತಂದರೆ ಇಲ್ಲಿ ಆನೆಯನ್ನು ಅವರು ಯಾವುದಕ್ಕೋಸ್ಕರ ಬಳಕೆ ಮಾಡಿಕೊಂಡಿದ್ದರು? ಮಠದ ಜಗದ್ಗುರುಗಳನ್ನು, ಹೌದಾ, ಅಡ್ಡ ಪಲ್ಲಕ್ಕಿ ಮೇಲೆ ಹೊರೋದಕ್ಕೋಸ್ಕರವಾಗಿ, ಆನೆ ಮೇಲೆ ಕೂಡಿಸಿಕೊಂಡು ಅವರನ್ನು ಮೆರವಣಿಗೆ ಮಾಡೋದಕ್ಕೋಸ್ಕರವಾಗಿ ಅವ್ರು ಏನು ಮಾಡಿದರು? ಆನೆಯನ್ನು ಸಾಕಿದರು. ಅಲ್ಲಿ ಜನರು ಅಡ್ಡ ಪಲ್ಲಕ್ಕಿ ಮೇಲೆ ಅವರನ್ನು ಹೊತ್ತುಕೊಂಡು ಹೋಗೋದ್ರಿಂದ, ಮೆರವಣಿಗೆ ಮಾಡದೇ ಇರೋದ್ರಿಂದ ಆನೆ ನಿರುಪಯುಕ್ತವೆನಿಸ್ತು. ಆಮೇಲೆ ಇನ್ನೊಂದು ಕಾರಣ ಏನು ಅಂತಂದ್ರೆ, ವೇಲಾಯುಧನನ್ನು ಏಕೆ ಹೊರಗೆ ಹಾಕಿದ್ರು ಅಂತಂದರೆ, ತಮಗೆ ಅಲ್ಲಿ ದೀರ್ಘದಲ್ಲಿ ಕೊಟ್ಟಿದ್ದಾರೆ, ಅವನು ಮಠದ ಸಾತ್ವಿಕ ವಾತಾವರಣ ಕೆಡಿಸ್ತಾ ಇದ್ದ, ಅಂದರೆ ಅವನು ಸರಾಯಿ ಕುಡಿತಿದ್ದ, ಅದಕ್ಕೋಸ್ಕರವಾಗಿ ಇಬ್ಬರೂ ಕೂಡ ನಿರುಪಯುಕ್ತವೆನಿಸಿದ್ರು. ಅದಕ್ಕೋಸ್ಕರವಾಗಿ ಇಲ್ಲಿ ಆನ್ಸರ್ ಯಾವುದು ಅಂತಂದರೆ, ಆನೆ ಮಾವುತ ಇಬ್ಬರ ಕಾರಣಕ್ಕೂ ಅವರನ್ನು ಹೊರಹಾಕುವುದು. ಅಂದರೆ ಇಲ್ಲಿ ನಿಮಗೆ ಆಪ್ಷನ್ನ ಮೂರು, ಅಂದರೆ ಮೂರನೇ ಆನ್ಸರ ರೈಟ್ ಆಗ್ತದೆ. ಅದಕ್ಕೋಸ್ಕರವಾಗಿ ನೀವು ಈ ರೀತಿಯಾಗಿ ಅರ್ಥ ಮಾಡ್ಕೋಬೇಕು, ಹೌದಾ? ಆನೆಯನ್ನು ಇಬ್ಬರೂ ಕಾರಣಕ್ಕೂ ಕೂಡ, ಹೌದಾ, ಇಬ್ಬರೂ ಕಾರಣಕ್ಕೂ ಕೂಡ ಹೊರ ಹಾಕಬೇಕು ಅನ್ನುವಂಥ ಉದ್ದೇಶ ಇಲ್ಲಿತ್ತು. ಆಮೇಲೆ ಇನ್ನು ನಂತರ ಬರ್ತಕ್ಕಂಥ ಪ್ರಶ್ನೆಯನ್ನು ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ. ನೋಡಿ ಸಾರ್, ಬೆಳ್ಳಗಿರೋದೆಲ್ಲ ಹಾಲು ಅಂತ ನಂಬೋರು ನೀವು, ಇವೆಲ್ಲ ನೀವು ಹೇಳ್ತಿರೋ ಅಷ್ಟು ಸಿಂಪಲ್ ಆಗಿಲ್ಲ ಸರ್ ಎಂಬ ಮಾತಿನಲ್ಲಿ ನಿರೂಪಕರನ್ನು ಕುರಿತ ನಾಗರಾಜನ ಮಾತಿನ ಭಾವ. ಈ ಒಂದು ಸಾಲಿನಲ್ಲಿ ತಮಗೆ ಏನು ಒಂದು ನಾಗರಾಜನ ಭಾವ ಇದೆ, ನಾಗರಾಜನ ಹೇಳಿರ್ತಕ್ಕಂಥ ಮಾತು ಏನಿದೆ, ನಿರೂಪಕರು ಮತ್ತು ಅಂದರೆ ನಾಗರಾಜನ ಮಧ್ಯೆ ನಡೆದಿರ್ತಕ್ಕಂಥ ಸಂಭಾಷಣೆ. ಇಲ್ಲಿ ನೋಡಿ, ನೋಡಿ ಸಾರ್, ಬೆಳ್ಳಗಿರೋದೆಲ್ಲ ಹಾಲು ಅಂತ ನಂಬೋರು ನೀವು, ಇವೆಲ್ಲ ನೀವು ಹೇಳ್ತಿರೋ ಅಷ್ಟು ಸಿಂಪಲ್ ಆಗಿಲ್ಲ ಸರ್. ಹೌದಾ? ಇಷ್ಟು ವಾಕ್ಯವನ್ನು ಕೊಟ್ಟು ಇಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಎಂಬ ಮಾತಿನಲ್ಲಿ ನಿರೂಪಕರನ್ನ ಕುರಿತ ನಾಗರಾಜನ ಮಾತಿನ ಭಾವ. ಅವ್ರೇನು ಹೇಳ್ತಾರೋ ಅಂತಂದರೆ, ನಾಗರಾಜ್ ಏನು ಹೇಳ್ಬೋದು, ಈ ಮಾತಿನಲ್ಲಿ ಏನಿದೆ ಅರ್ಥ? ನೀವು ಬುದ್ಧಿಹೀನರು, ವಿಷಯ ಸರಳವಾಗಿಲ್ಲ. ಇದು ಅಲ್ಲ, ಯಾಕಂತಂದರೆ ನೀವು ಬುದ್ಧಿಗೇಡಿಗಳು ಅಂತೇಳಿ ಅನ್ನೋದಿಲ್ಲ ಅವ. ಆಮೇಲೆ ಎರಡನೇದು, ನೀವು ಬುದ್ಧಿವಂತರು, ವಿಷಯ ಸರಳವಾಗಿಲ್ಲ. ಹೌದಾ? ಇದು ಕೂಡ ಆಗೋದಿಲ್ಲ. ಹೌದಾ? ಅಂದ್ರೆ ಬುದ್ಧಿವಂತರು ಅಂತಂದರೆ ಇಲ್ಲ ಸ್ಪಷ್ಟವಾಗಿ ನೀವು ಅದನ್ನು ಅರ್ಥ ಮಾಡ್ಕೋಬೇಕಾಗಿತ್ತು ಅನ್ನೋದು ಅಲ್ಲಿ ಅವ್ರು ಹೇಳ್ತಾರೆ. ಇದು ಕೂಡ ಆಪ್ಷನ್ ಆಗೋದಿಲ್ಲ. ಇಲ್ಲಿ ಮೂರನೇ ಆಪ್ಷನ್ ನೋಡಿರಿ, ನೀವು ಮುಗ್ಧರು, ವಿಷಯ ಸರಳವಾಗಿಲ್ಲ. ಇದು ರೈಟ್ ಆನ್ಸರ್ ಆಗ್ತದೆ. ಯಾಕಂತಂದರೆ ನೀವು ತಕ್ಷಣ ಯಾವುದೋ ಒಂದು ವಿಷಯವನ್ನು ಬೇಗ ನಂಬಿಡ್ತೀರಿ. ಬೇಗ ನಂಬೋರು ಯಾರು ಅಂತಂದರೆ ಶಾಣ್ಯರಲ್ಲ, ಬುದ್ಧಿವಂತರಲ್ಲ, ಅಂದರೆ ಮುಗ್ಧರು ಅಂತ. ಹೌದಾ? ಮುಗ್ಧರು ಬೇಗ ಏನಪ್ಪ ಅಂದರೆ ಇನ್ನೊಬ್ಬರನ್ನು ನಂಬಿಡ್ತಾರೆ. ಅದಕ್ಕೋಸ್ಕರವಾಗಿ ಇದು ಮೂರನೇ ಆಪ್ಷನ್ನ. ಅಲ್ಲಿ ಅವು ನಾಗರಾಜ್ ಹೇಳ್ತಕ್ಕಂಥದ್ದು ಅರ್ಥ ಏನು ಅಂತಾರೆ, ನೀವು ಮುಗ್ಧರು, ವಿಷಯ ಸರಳವಾಗಿಲ್ಲ. ಅಂದರೆ ಈ ಒಂದು ನಾನು ಕೊಡ್ಲಿಯನ್ನು ತಗೊಂಡು ನಾನು ಬಂದು ಇಟ್ಕೊಂಡಿದ್ದೀನಲ್ಲ, ಅದು ಅಷ್ಟು ಈಸಿಯಾಗಿಲ್ಲ ಕೇಸ್ ಮುಚ್ಚಲಿಕ್ಕೆ, ಕೇಸ್ ಬಿಡಲಿಕ್ಕೆ ಅನ್ನುವಂಥ ವಿಚಾರವನ್ನು ಇಲ್ಲಿ ಅವ್ನು ಹೇಳ್ತಾನೆ. ಇಲ್ಲಿ ನಾಲ್ಕನೇ ನಾಲ್ಕನೇ ಆಪ್ಷನ್ ಕೂಡ ಆಗೋದಿಲ್ಲ. ನೀವು ಅತಿ ಬುದ್ಧಿವಂತರು, ವಿಷಯ ಸರಳವಾಗಿಲ್ಲ, ಇದು ಕೂಡ ಏನಪ್ಪ ಅಂದ್ರೆ ಇದು ಆನ್ಸರ್ ಆಗೋದಿಲ್ಲ. ಅದಕ್ಕೋಸ್ಕರವಾಗಿ ಇಲ್ಲಿ ನೀವು ಈ ರೀತಿಯಾಗಿ ಅರ್ಥ ಮಾಡ್ಕೋಬೇಕು. ನೀವು ಮುಗ್ಧರು, ವಿಷಯ ಸರಳವಾಗಿಲ್ಲ ಅಂದರೆ ನಿರೂಪಕರು ಭಾಳ ಮುಗ್ಧರವಾಗಿರ್ತಾರೆ. ಅದನ್ನು ಈ ಒಂದು ಸಾಲಿನಲ್ಲಿ ಅವರು ಅರ್ಥವನ್ನು ಹೇಳಿದ್ದಾರೆ. ಈ ರೀತಿಯಾಗಿ ತಮಗೆ ಇಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ. ಇನ್ನೂ ಪ್ರಮುಖವಾಗಿ ಎರಡು ಪ್ರಶ್ನೆಗಳನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಇನ್ನೊಂದು ಪ್ರಶ್ನೆ ಬರ್ತದೆ ನೆಕ್ಸ್ಟು ನೋಡಿಲ್ಲಿ. ಅಯ್ಯೋ, ಯಾವ ಮದುವೆ ಮನೆಯ ಕಾಗದ ಸರ್, ನೀವೇನು ಹೋಗೋದಿಲ್ಲ ಏನಿಲ್ಲ, ಅವನ್ನು ಇವತ್ತು ಕೊಟ್ಟರು ಒಂದೇ, ನಾಳೆ ಕೊಟ್ಟರು ಒಂದೇ. ಹೌದಾ? ಇದನ್ನು ಪೋಸ್ಟ್ಮನ್ನ ಏನಪ್ಪ ಅಂದ್ರೆ ಜಬ್ಬಾರ ಈ ಮಾತನ್ನು ಹೇಳ್ತಾನೆ ಅವನು ನಿರೂಪಕರಿಗೆ. ಈ ಹೇಳಿಕೆಯಲ್ಲಿ ಜಬ್ಬಾರನ ಯಾವ ಗುಣ ಬಿಂಬಿತವಾಗಿದೆ? ಈ ಒಂದು ಆ ಒಂದು ಪೋಸ್ಟನ್ನು ಕೊಡುವಂಥ ಸಂದರ್ಭದಲ್ಲಿ ನಿರೂಪಕರಿಗೆ ಹೇಳುವಂಥ ಮಾತು ಈ ಒಂದು ಸಾಲುಗಳಲ್ಲಿ ಏನು ಅರ್ಥ ಒಳಗೊಂಡೈತಿ? ಅಯ್ಯೋ, ಯಾವುದೋ ಮದುವೆ ಮನೆ ಕಾಗದ ಸರ್, ನೀವೇನು ಹೋಗೋದಿಲ್ಲ ಏನಿಲ್ಲ, ಅವನ್ನು ಇವತ್ತು ಕೊಟ್ಟರು ಒಂದೇ, ನಾಳೆ ಕೊಟ್ಟರು ಒಂದೇ. ಹೌದಾ? ಇಲ್ಲಿ ಈ ಹೇಳಿಕೆಯಲ್ಲಿ ಜಬ್ಬಾರನ ಯಾವ ಗುಣ ಬಿಂಬಿತವಾಗಿದೆ ಅಂತ ಪ್ರಶ್ನೆಯನ್ನು ಇಲ್ಲಿ ಕೇಳಿದ್ದಾರೆ. ಇಲ್ಲಿ ಅ ನೋಡ್ರಿ ಆಪ್ಷನ್ನ ಕರ್ತವ್ಯ ಪ್ರಜ್ಞೆ, ಆ ಪ್ರಾಮಾಣಿಕತೆ, ಆಮೇಲೆ ಮೂರನೇದು ಕೆಲಸದ ಅಸಡ್ಡೆ, ನಾಲ್ಕನೇದು ಮೋಸ. ಅಂದರೆ ಇಲ್ಲಿ ಅವನು ಬೇಜಾರು ಮಾಡ್ಕೊಂಡು ಹೇಳ್ತಾನೆ, ಅಂದರೆ ಸುಮ್ಮನೆ ಯಾಕೆ ಇವನು ಕಾಗದವನ್ನು ಹಾಕ್ತಾರೆ, ಯಾಕೆ ಪೋಸ್ಟಿಗೆ ಹಾಕ್ತಾರೆ ಅನ್ನುವಂಥ ಒಂದು ಅರ್ಥ ಇದರಲ್ಲಿರೋದ್ರಿಂದ ಇಲ್ಲಿ ಈ ಅಂದರೆ ಈ ಜಬ್ಬಾರನ ಒಂದು ಕೆಲಸದ ಅಸಡ್ಡೆ, ಹೌದಾ, ಒಂದು ಆಲಸ್ಯತನದ ಮಾತನ್ನು ಹೇಳೋದ್ರಿಂದ ಈ ಒಂದು ಉತ್ತರ ನಿಮಗೆ ಸರಿಯಾಗ್ತದೆ. ದಯವಿಟ್ಟು ಈ ರೀತಿಯಾಗಿ ಅರ್ಥ ಮಾಡ್ಕೋಬೇಕು, ಹೌದಾ? ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಸತ್ತಿರೋದು ನಿಮ್ಮದು ಇವತ್ತಲ್ಲ ನಾಳೆ ನೀವೇ ಕೊಂದು ತಿನ್ನೋ ಪ್ರಾಣಿ. ಇದನ್ನು ಭಾಳ ಚೆನ್ನಾಗಿ ನೀವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಯಾಕ್ರಿ ನಷ್ಟ ಕಟ್ಟಿಕೊಡಬೇಕು, ನಾಳೆ ಮಾಡೋ ಸಾರು ಇವತ್ತೇ ಮಾಡಿ ಇಷ್ಟು ಸಾಲನ್ನು ಕೊಟ್ಟು ಎಂಬ ಫಾರೆಸ್ಟರ್ ನಾಗರಾಜನ ಮಾತಿನಲ್ಲಿರುವುದು. ಹೌದಾ? ಮೇಕೆ ಸತ್ತಿರ್ತಕ್ಕಂಥ ಸಮಯದಲ್ಲಿ ಇದನ್ನು ಹೇಳ್ತಕ್ಕಂತಹ ಒಂದು ಮಾತಿದು. ಈ ಮಾತಿನಲ್ಲಿ ಏನು ಅರ್ಥ ಒಳಗೊಂಡೈತಿ ಅನ್ನೋದನ್ನು ಇಲ್ಲಿ ಅವರು ಕೇಳಿದಾರೆ ನೋಡಿ. ಒಂದನೇದ್ದು ಟೀಕೆ, ಎರಡನೇದ್ದು ತಮಾಷೆ, ಮೂರನೇದ್ದು ಉಡಾಫೆ, ನಾಲ್ಕನೇದ್ದು ವ್ಯಂಗ್ಯ. ಇಲ್ಲಿ ಈ ಒಂದು ನಾಗರಾಜ ಮಾತು ನಾಗರಾಜನ ಮಾತಿನಲ್ಲಿ ಯಾವ ಒಂದು ಅಂದರೆ ಅರ್ಥ ಅವನು ಹೇಳಿದಾನೋ ಅನ್ನೋದನ್ನು ಇಲ್ಲಿ ಅವರು ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಟೀಕೆ ಅಂತೂ ಅಲ್ವೇ ಇಲ್ಲ, ಇಲ್ಲಿ ತಮಾಷೆ ಅಂತೂ ನಿಮ್ಗೆ ಕನ್ಫ್ಯೂಸ್ ಆಗ್ತದೆ, ಹೌದಾ? ಇದಂತೂ ಅಲ್ವೇ ಇಲ್ಲ. ನೀವು ಭಾಳ ಕನ್ಫ್ಯೂಸ್ ಮಾಡ್ಕೊಳ್ತಕ್ಕಂಥದ್ದು ಉಡಾಫೆನೋ ಅಥವಾ ವ್ಯಂಗ್ಯನೋ. ಕೆಲವೊಂದು ಜನ ವ್ಯಂಗ್ಯ ಅಂತ ವಾದ ಮಾಡ್ತೀರಿ, ಕೆಲವೊಂದು ಜನ ಉಡಾಫೆ ಅಂತೀರಿ. ಇಲ್ಲಿ ನಿಜವಾಗಿರ್ತಕ್ಕಂಥ ಉತ್ತರ ಏನು ಅಂತಾರೆ ಇಲ್ಲಿ ಉಡಾಫೆ. ಅಂದರೆ ವ್ಯಂಗ್ಯ ಅಂತ ಆಗೋದಿಲ್ಲ, ಅಂದರೆ ಉಡಾಫೆ ಅಂತೇಳಿ. ಅಂದರೆ ಇಲ್ಲಿ ಮೇಕೆ ಸತ್ರು ಸಾಯಲಿ ಅಂತೇಳಿ, ಹೌದಾ? ಇದು ಬುದ್ಧಿಗೇಡಿತನದ ಮಾತು ಅಂತೇಳಿ. ಅದಕ್ಕೂ ಒಂದು ಜೀವ ಇದೆ, ಹೌದಾ? ಅದಕ್ಕೊಂದು ಜೀವ ಇದೆ, ಅದು ಸಾಯಲಿ ಅನ್ನುವಂಥ ಭಾವ ಅವನು ಹೇಳ್ತಾನೆ ಅಂದರೆ ಅದು ಉಡಾಪೆ ಮಾತು, ಅಂಥದ್ದು ಮಾತಾಡಬಾರ್ದು ಅಂಥೇಳಿ, ಹೌದಾ? ವ್ಯಂಗ್ಯ ಅಂತ ಆಗೋದಿಲ್ಲ, ಇದು ಉಡಾಪೆ ಮಾತಿದು, ಹೌದಾ? ಅದಕ್ಕೇನು ತೊಂದರೆ ಆದರೂ ಆಗಲಿ ಸತ್ರ ಸಾಯಲಿ ಅನ್ನುವಂತಹ ಒಂದು ಆ ಒಂದು ನಿಷ್ಕಾಳಜಿತನ ಅನ್ನುವಂಥ ಮಾತು ಏನಿದೆಯಲ್ಲ ಅದು ಅವನಲ್ಲಿ ಬರಬಾರ್ದಿತ್ತು. ಅದಕ್ಕಾಗಿ ಅದಕ್ಕೆ ಉಡಾಪೆ ಮಾತುಗಳು ಅಂತ ಕರೀತಾರೆ. ಅಂದರೆ ಇನ್ನೊಂದರ ಬಗ್ಗೆ ನಿರ್ಲಕ್ಷ್ಯ ಮಾಡೋದು, ಹೌದಾ? ಇನ್ನೊಂದರ ಬಗ್ಗೆ ಅಂದರೆ ನಿಷ್ಕಾಳಜಿ ಮಾ ಮಾತಾಡ ಮಾತಾಡ್ತಕ್ಕಂಥದ್ದನ್ನು ನಾವು ಏನಪ್ಪ ಅಂದ್ರೆ ಉಡಾಫೆ ಅಂತ ಕರಿತೀವಿ. ಈ ರೀತಿಯಾಗಿ ಮಾತಾಡಬಾರಿತ್ತು. ಇದಕ್ಕೆ ಆನ್ಸರ ಮೂರನೇದ್ದು. ಆಮೇಲೆ ಇನ್ನು ನೆಕ್ಸ್ಟ್ ಪ್ರಶ್ನೆ ಬರ್ತಕ್ಕಂಥದ್ದು, ಆನೆ ಅಷ್ಟು ದೊಡ್ಡ ಪ್ರಾಣಿಯಾದರೂ ಸುಳಿವು ಕೊಡದೆ ತಂಗಾಳಿಯಂತೆ ಓಡಾಡಬಲ್ಲದು ಎನ್ನುವುದು ನಾಗರಾಜನ ಸರ್ವೀಸಿನಲ್ಲಿ ಎಷ್ಟೋ ಸಾರಿ ಗಮನಕ್ಕೆ ಬಂದಿತ್ತು. ಅದಕ್ಕೆ ಅವನು ಮೈಯೆಲ್ಲ ಕಣ್ಣಾಗಿ ಕುಳಿತಿದ್ದ. ಈ ಒಂದು ಸಾಲಿನಲ್ಲಿ ಇಲ್ಲಿ ಆನೆ ಕುರಿತು ಹೇಳಿರುವ ಸಂಗತಿ, ಹೌದಾ? ನೋಡಿಲಿ, ಆನೆ ದೊಡ್ಡ ಪ್ರಾಣಿ, ಅದು ಅಸೂಕ್ಷ್ಮವಾಗಿರುತ್ತದೆ. ಆನೆ ದೊಡ್ಡ ಪ್ರಾಣಿ, ಅದು ಸೂಕ್ಷ್ಮವಾಗಿ ವರ್ತಿಸುತ್ತದೆ. ಆನೆ ದೊಡ್ಡ ಪ್ರಾಣಿ, ಅದು ಗದ್ದಲ ಮಾಡಿಕೊಂಡೇ ಓಡಾಡುತ್ತದೆ. ಹೌದಾ? ಆನೆ ದೊಡ್ಡ ಪ್ರಾಣಿ, ಅದು ಸೂಕ್ಷ್ಮವಾಗಿ ವರ್ತಿಸುವುದಿಲ್ಲ. ಈ ಒಂದು ನಾಲ್ಕು ಉತ್ತರಗಳಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ನೀವು ಕಂಡುಹಿಡಬೇಕು. ನೋಡಿ, ಆನೆ ಅಷ್ಟು ದೊಡ್ಡ ಪ್ರಾಣಿಯಾದರೂ ಸುಳಿವು ಕೊಡದೆ ತಂಗಾಳಿಯಂತೆ ಓಡಾಡಬಲ್ಲದು ಎನ್ನುವುದು ನಾಗರಾಜನ ಸರ್ವೀಸಿನಲ್ಲಿ ಎಷ್ಟೋ ಸಾರಿ ಗಮನಕ್ಕೆ ಬಂದಿತ್ತು. ಅದಕ್ಕೆ ಅವನು ಮೈಯೆಲ್ಲ ಕಣ್ಣಾಗಿ ಕುಳಿತಿದ್ದ. ಇದರಲ್ಲಿ ಉತ್ತರ ನೋಡಿ, ಆನೆ ದೊಡ್ಡ ಪ್ರಾಣಿ, ಅದು ಅಸೂಕ್ಷ್ಮವಾಗಿರುತ್ತದೆ. ಆನೆ ದೊಡ್ಡ ಪ್ರಾಣಿ, ಅದು ಸೂಕ್ಷ್ಮವಾಗಿ ವರ್ತಿಸುತ್ತದೆ. ಆನೆ ದೊಡ್ಡ ಪ್ರಾಣಿ, ಅದು ಗದ್ದಲ ಮಾಡಿಕೊಂಡೇ ಓಡಾಡುತ್ತದೆ. ಆನೆ ದೊಡ್ಡ ಪ್ರಾಣಿ, ಅದು ಸೂಕ್ಷ್ಮವಾಗಿ ವರ್ತಿಸುವುದಿಲ್ಲ. ಇಲ್ಲಿ ಅವನು ಹೇಳ್ತಕ್ಕಂಥ ಭಾವ ಏನಂದರು, ಆನೆ ಅಷ್ಟು ದೊಡ್ಡ ಪ್ರಾಣಿ ಆದರೂ ಸುಳಿವು ಕೊಡದೆ ತಂಗಾಳಿಯಂತೆ ಓಡಾಡಬಲ್ಲದು ಎನ್ನುವುದು. ಹೌದಾ? ಇಲ್ಲಿ ಆ ಉತ್ತರ ಯಾರೋ ಕೊಟ್ಟಿದ್ದಾರೆ ನೋಡಿ, ಅಂದರೆ ಆನೆ ದೊಡ್ಡ ಪ್ರಾಣಿ, ಅದು ಸೂಕ್ಷ್ಮವಾಗಿ ವರ್ತಿಸುತ್ತದೆ ಅಂಥೇಳಿ ಇಲ್ಲಿ ಅವರು ಕೊಟ್ಟಿದ್ದಾರೆ. ಹೌದಾ? ಇದಕ್ಕೆ ಏನಪ್ಪ ಅಂತಂದರೆ ನೀವು ಇಲ್ಲಿ ಉತ್ತರವನ್ನು ಹಾಕಬೇಕು. ಅಂದರೆ ಆನೆ ದೊಡ್ಡ ಪ್ರಾಣಿ, ಅದು ಸೂಕ್ಷ್ಮವಾಗಿ ವರ್ತಿಸುತ್ತದೆ ಅಂದರೆ ಅದಕ್ಕೆ ಯಾವಾಗಲೂ ಕೂಡ ಏನಾದರೂ ತನಗೆ ತೊಂದರೆ ಆಗುವ ಥರ ಬಂದರೆ ಅಷ್ಟೇ ಅದು ಕಠಿಣವಾಗಿ ವರ್ತನೆ ಮಾಡ್ತದೆ, ಅದು ತನ್ನ ಪಾಡಿಗೆ ತಾನೇ ಇರ್ತದೆ ಅನ್ನುವಂಥ ಅರ್ಥವನ್ನು ಇಲ್ಲಿ ನಾಗರಾಜ ಕಂಡುಕೊಂಡಿದ್ದಾನು. ಹೌದಾ? ಅಲ್ಲಿ ಆನೆ ಅದೊಂದು ಅಂದರೆ ಹೆಚ್ಚಿ ಅತಿಯಾಗಿ ಗದ್ದಲವನ್ನು ಮಾಡ್ತಕ್ಕಂಥ ಪ್ರಾಣಿ ಆದರೂ ಕೂಡ ಕೆಲವೊಂದು ಸಾರಿ ಅದು ಸೂಕ್ಷ್ಮವಾಗಿ ವರ್ತನೆ ಮಾಡ್ತದೆ. ದೊಡ್ಡ ಪ್ರಾಣಿ ಆದರೂ ಕೂಡ ಕೆಲವೊಂದು ಸಾರಿ ಅದು ಭಾಳ ಸೂಕ್ಷ್ಮವಾಗಿರ್ತದೆ ಅನ್ನೋದನ್ನು ಕುರಿತು ಅವನೇ ಹೇಳಿದ ಹೇಳಿದಕ್ಕೋಸ್ಕರವಾಗಿ ಇದು ಇಲ್ಲಿ ಎರಡನೇ ಆಪ್ಷನ್ ತಾವು ಹಾಕಬೇಕು. ಈ ರೀತಿಯಾಗಿರ್ತಕ್ಕಂತಹ ಕೆಲವೊಂದಷ್ಟು ನಿಮಗೆ ಪ್ರಶ್ನೆಗಳು ಬರ್ತಾವೆ. ಇನ್ನು ನಾನು ಏನು ಮಾಡ್ತೀನಿ ಅಂದ್ರೆ ತಮಗೆ ಇನ್ನು ಇನ್ನೂ ಕೂಡ ಕೆಲವೊಂದಷ್ಟು ಇದ್ರ ಬಗ್ಗೆ ಪ್ರಶ್ನೆಗಳು ಅದಾವೆ, ಅದನ್ನು ನಾನು ನೆಕ್ಸ್ಟ್ ಭಾಗ ಎರಡರಲ್ಲಿ ನಾನು ಚರ್ಚೆ ಮಾಡ್ತೀನಿ. ನಮಸ್ಕಾರ.